ಮಗ, ನಿನ್ನ ಗಂಡೆಲ್ಲೋಯ್ತು? ಏ ಅದೇ ಕಣವ, ಇತ್ಲದಲ್ಲ ಅಲ್ಲಿ ಕೂತವ್ರೆ. ಅಲ್ಲ, ಅಲ್ಲಿ ಯಾಕೆ ಕೂತಿದ್ರು? ಏ ಕೂತ್ಕೊಂಡಿರು, ಆಗ್ಲಿಂದ ಮನೆಯೊಳಗೆ ಕೂತಿ ಕೂತಿ ಅವ್ರಿಗೂ ಬೇಜಾರಾಗಿರ್ತದೆ. ಸರಿ ಕಣ್ಮಗ, ಒಂದು ಮಾತು ಹೇಳ್ತೀನಿ, ಯಾವಾಗಲೂ ಗ್ಯಾಪ್ನವಾಗಿ ಇಟ್ಕೊ ಆಯಿತಾ? ಗಂಡನ ಮನೆಗೆ ಹೋದ್ಮೇಲೆ ಅಚ್ಚುಕಟ್ಟಾಗಿ ಬಾಳ್ಬೇಕು. ಗಂಡನ ಮನೇಲಿ ಒಳ್ಳೇದು ಅನ್ಸ್ಕೋಬೇಕು ಕಣ್ಮಗ. ಅಲ್ಲಿ ಹಿರಿಯವರು ಕಿರಿಯವರು ಎಲ್ಲ ಇರ್ತಾರೆ, ಯಾರಿಗೆ ಹೆಂಗೆ ಮರ್ಯಾದೆ ಕೊಡಬೇಕು ಹಂಗೆ ಕೊಡಬೇಕು. ಅತ್ತೆ ಮಾವ ಕೋಪಕ್ಕೊಂದು ಮಾತು ಬೈದೇ ಬಿಡ್ತಾರೆ, ಒಂದು ಬುದ್ಧಿವಾದ ಹೇಳ್ತಾರೆ, ಕೇಳಬೇಕು. ಆಮೇಲೆ ಅವ್ರಿಗೆ ಹಿಂದೆ ಗಿಂದೆ ತಿರ್ಕ ಮಾತಾಡೋಕ್ಕೆಲ್ಲ ಹೋಗ್ಬೇಡ ಕಣ್ಮಗ. ಸೀತಾ, ಏನು ಮಾತಾಡೋಕ್ಕಿಲ್ಲ ನನಗೆ ಗೊತ್ತು, ಆದ್ರೂ ನಿಮ್ಮ ಅವ್ವಾಗಿ ಧರ್ಮಕ್ಕೆ ಮಾಡಲೇಬೇಕಲ್ಲ, ಹಿಂಗೆ ಹೇಳಲೇಬೇಕಲ್ಲ. ಆಮೇಲೆ ಮಗ ಅಚ್ಚುಕಟ್ಟಾಗಿರ್ಬೇಕು ಕಣವ. ಹೋಗ್ತಾನೆ ಮಾತ್ರ ಅಚ್ಚುಕಟ್ಟಾಗಿ ಹೇಳ್ದಂಗೆ ಅತ್ತೆ ಮಾವ ಹೇಳ್ದಂಗೆ ಕೇಳಬೇಕು. ಏನೋ ನಮ್ಮ ಪಾಲ್ಗೆ ಆ ದೇವ್ರಂಗೆ ಬಂದರು, ಒಳ್ಳೆ ಮನೆಯವರು, ಒಳ್ಳೆ ಮನುಷ್ಯರು. ನಿನ್ನ ಗಂಡ ಭಾರಿ ಒಳ್ಳೆ ಮನುಷ್ಯ. ಒಂದು ಮಾತು ಹಿಂದೆ ತಿರ್ಕ ಮಾತಾಡಬೇಡ, ಗಂಡನಿಗೆ ಮರ್ಯಾದೆ ಕೊಡಬೇಕು ಮೊದಲಾಗಿ, ಆಯಿತಾ? ನೀನೇನು ಮರ್ಯಾದೆ ಕೊಡ್ತೀಯೋ ಹಂಗೆ ಗಂಡದಿರು ಮರ್ಯಾದೆ ಕೊಡ್ತಾರೆ. ಮರ್ಯಾದೆ ಕೊಟ್ಬಿಟ್ಟು ಮರ್ಯಾದೆ ತಗೋಬೇಕು. ಆಮೇಲೆ ಯಾರು ಇರೋವತ್ತರಿ ಗಂಡನಿಗೆ ಹಂಗೆ ಹಿಂಗೆ ಅಂತ ಕರೆಯೋಕ್ಕೆ ಹೋಗ್ಬಾರ್ದು. ಏನೇ ವಿಚಾರ ಇದ್ರೂ ಕೋಣೆಲಿ ಕೂತ್ಕೊಂಡು ಮಾತಾಡ್ಕೋಬೇಕು. ಆಮೇಲೆ ರೂಮ್ ಕೋಣೆ ವಿಚಾರ ಆಚೆ ಇಡಬೇಡ, ಆಚೆ ನಡೆದಿದ್ದ ಗಂಡನಿಗೆ ಹೋಗಿ ಹೇಳಕ್ಕೆ ಹೋಗ್ಬೇಡ. ಅತ್ತೆ ಒಂದು ಮಾತು ಅಂತದೆ, ಒಂದು ಮಾತಾಡ್ತದೆ, ಎಲ್ಲನೂ ತಕೋಗಿ ತಕೋಗಿ ಕೋಪಕ್ಕೆ ಮತ್ತೆ ಒಂದು ಅಂದೇ ಬಿಡ್ತದೆ, ಒಂದು ಮಾಡೇ ಬಿಡ್ತದೆ. ಅದನ್ನ ಹೋಗಿ ಗಂಡನಿಗೆ ಹೇಳೋದು, ಗಂಡ ಏನು ಹೇಳಿದ್ನ ಅತ್ತೆಗೆ ಹೇಳೋದು, ಆಮೇಲೆ ಮಾವ ಹೇಳಿದ್ದ ಗಂಡನಿಗೆ ಹೇಳೋದು, ಹಾಗೆಲ್ಲ ಮಾಡೋಕೆ ಹೋಗ್ಬಾರ್ದು. ಎಲ್ಲವ ನಿನಗೆ ಹೊಸ ಹೊಸರು ಹೊಸ ದಿವಸ ನೀನು ಒಂದಕ್ಕೆ ಹೋಗೋ ಗಂಟ ಕಷ್ಟ ಆಯ್ತದೆ, ಇಲ್ಲ ಅಂತ ಹೇಳಕ್ಕಿಲ್ಲ. ಆಮೇಲೆ ಎಲ್ಲವ ಸರಿ ಆಯ್ತದೆ ಕಣ್ಮಗ ಸೀತಾ, ಎಲ್ಲ ಸರಿ ಆಯ್ತದೆ. ಈಗ ಹೊಂದಾಣಿಕೆ ಹೋಗಿದ್ದಿ ತಾನೆ, ಪರವಾಗಿಲ್ಲ ಕಣವ. ಮೊದಲು ದಿವಸ ಮೊದಲುಗಿಂತ ಈಗ ಹೊಸಿಯ ಪರವಾಗಿಲ್ಲ. ನಿಮ್ಮ ಅತ್ತೆ ಭಾರಿ ಒಳ್ಳೆಯವರು ಅನ್ನಂಗದೆ. ಹ್ಞೂ, ಅವರು ಏನು ಅನ್ನಕ್ಕಿಲ್ಲ. ಮಾಮೂಲಿ ಮನೆಗಿನ ಕೆಲಸ ಎಲ್ಲ ಮಾಡ್ಕೊಂಡು ಹೋದ್ರೆ ಅವ್ರು ಏನು ಮಾತಾಡೋಕ್ಕಿಲ್ಲ. ಏನು ನನ್ನ ಕೈಲೇನೋ ಆಗ ಜಾಸ್ತಿ ಕೆಲಸ ಮಾಡಿಸ್ಲಿಲ್ಲ, ನೀ ಕೆಲಸ ಮಾಡೋದು ಇದ್ದಿದ್ದೆಯಾ, ಈಗ ಸ್ವಲ್ಪ ದಿವಸ ಇರು, ಆಮೇಲೆ ಹೊಂದ್ಕೊ ಹೋಗೋ ಗಂಟ ಕಷ್ಟ ಆಯ್ತದೆ ಅಂತ ಅಂತಿದ್ರು. ಒಟ್ಟಿಗೆ ನಾನು ನೋಡಿದ ಮಟ್ಟಿಗೆ ಅವ್ರು ಇಲ್ಲಿವರೆಗೂ ಏನೂ ಅಂದಿಲ್ಲ, ಮುಂದಕ್ಕೆ ಏನೂ ಗೊತ್ತಿಲ್ಲ ಕಣವ ನನಗೆ. ಮುಂದೆ ಬರೋದು ಯಾರು ಕಂಡಿದ್ದಾರೆ ಮಗ ಸೀತಾ? ಮುಂದೆ ಬರೋದು ಯಾರು ಕಂಡಿದ್ದರು? ಯಾರು ಕಂಡಿಲ್ಲ. ಹಾಂ, ನೀನು ಮಾತ್ರವ ಇಂಥವ್ರ ಮಗಳು ಹಿಂಗೆ ಹಾಗೆ ಮರ್ಯಾದೆ ಕೊಡಲ್ಲ ಅದು ಇದು ಅಂತ ಹೋದ ಮನೇಲಿ ನಿನ್ನ ತಮ್ಮ ಇದ್ದಾರೆ ಮಗ. ಆಡಿಸ್ಬೇಡ, ಅಪ್ಪನಟ್ಟಿ ಮಾತ್ರ ಆಡ್ಸೋಕೆ ಹೋಗ್ಬೇಡ. ನಾವು ನಿನ್ನ ಕಷ್ಟ ಸುಖ ದಿನ ಸಾಕಿ ಬೆಳೆಸಿರೋಳು, ಭಾರಿ ಕಷ್ಟಪಟ್ಟೀನಿ. ನಿನ್ನ ಮದುವೆ ಮಾಡಗಂಟ ನನ್ನ ಜೀವನೇ ತೇದೀನಿ. ಆಮೇಲೆ ಏನಾದ್ರು ಹೆಚ್ಚು ಗಿಚ್ಚು ಕಡಿಮೆ ಆದರೆ ನಿಂತವ್ಳ ಮಗಳು ಭಾಳ ಮುರ್ಕ ಕೂತ್ಕೊಂಡ್ಲಂತೆ, ಆಮೇಲೆ ತಿರ್ಕೆ ಸುಖಿ ಆಡ್ಕೊಂಡು ಅಷ್ಟು ದೊಡ್ಡವ್ರ ಮನೆ ಕೊಟ್ಟರು ಹಂಗೆ ಹಿಂಗೆ ಅಂತ ಕೆಟ್ಟ ಹೆಸ್ರು ಬಂದ್ಬಿಡ್ತವೆ ಕಣ್ಮಗ. ಏನೇ ಆಗಲಿ ಒಂದು ಹೆಣ್ಣಿಗೆ ಕಷ್ಟವೋ ಸುಖವೋ ಗಂಡನ ಮನೆ ಅಂತ ಇರಬೇಕು. ನಿಮ್ಮಪ್ಪ ಇಷ್ಟು ಕಾಟ ಕೊಟ್ರುವೆ ನಾನು ಯಾತಿ ಕೇಳು, ನಿನ್ಗೆ ನಿಮ್ಮ ಅಪ್ಪನ ಜೊತೆನೇ ಇಲ್ಲೇ ಹೊಡೆದಾಡ್ಕ ಸಾಯಿ ಅಂತ ಪರಿಸ್ಥಿತಿ ಏನಿದದು ನನಗೆ? ಏನಿದದು ಹೇಳು? ಏನೋ ಸಪ್ತಪದಿ ತುಳಿದ್ಬಿಟ್ಟು ನಾನು ಎಡ್ತಿ ಅಂತ ಕರ್ಕ ಬಂದವನಲ್ಲ, ಎಡ್ತಿ ಸ್ಥಾನ ಕೊಟ್ಟವನಲ್ಲ, ಹತ್ಕಾರುವೆ ಆ ನಿಯತ್ಕಾರು ಇರಬೇಕು ಅಂದ್ಬಿಟ್ಟು ನಾನು ಹಂಗೆ ಹೊಡೆದಾಕ ಸಾಯ್ತಿರೋದು. ಇಲ್ಲ ಅಂದಿದ್ರೆ ನಿಮ್ಮ ಅಪ್ಪನ ಯಾವತ್ತು ಬೇಕಾದ್ರೂ ಮನೆಯಿಂದ ಆಚೆ ಹಾಕ್ಬೋದಾಗಿತ್ತು, ಇಲ್ಲಾಂದರೆ ಈ ಮನೆ ಬಿಟ್ಬಿಟ್ಟೆ ಹೋಗ್ಬೋದಾಗಿತ್ತು. ಆಮೇಲೆ ಗಂಡನ ಬಿಟ್ಬಿಟ್ಟು ಭಾಳ ಕಾಯ್ಕಿಲ್ಲ ಇಲ್ಲಿ ಈ ಊರುಗಳಲ್ಲಿ ಹಳ್ಳಿಗಳಲ್ಲಿ ಈ ಸಮಾಜದಲ್ಲಿ ಭಾಳ ಕಾಯ್ಕಿಲ್ಲ ಗಂಡನ ಬಿಟ್ಬಿಟ್ಟು. ಅದಕ್ಕೆ ಯಾಕನ್ ಮಗ ನಿಂದ ಅಮ್ಮ ಯಾಕನ್ ಮಗ ನೀನು ಅರ್ಥ ಮಾಡ್ಕೊತಿದ್ದಿ, ಏನು ಕೇಳಿದಾರೆ ಮಕ್ಕಳೆಲ್ಲ ನೀನು ಅರ್ಥ ಮಾಡ್ಕೊತಿದ್ದಿ ಅಂತ ಹಾಗೆ ಹೇಳ್ತಾವನಿ ನಿಂದ ಅಮ್ಮ ಯಾಕನ್ ಮಗ. ನಾವು ಸಿ ಅರ್ಥ ಮಾಡ್ಕೋ, ನಾನು ಹೇಳೋದ್ನುವೆ ಹಿಂದೆ ಗಿಂದೆ ತಿರ್ಗಂತೂ ಮಾತಾಡೋಕೆ ಹೋಗ್ಬೇಡ. ಅಲ್ಲಿ ಯಾರೇ ಆಗಲಿ ಕೋಪ ಬರ್ತದೆ ಹಿಂದೆ ತಿರ್ಕ ಮಾತಾಡಿದ್ರೆ. ಆಮೇಲೆ ಹೆಣ್ಮಕ್ಳಿಗೆ ಶಾಂತಿ ಸಮಾಧಾನ ಮುಖ್ಯ. ಅಚ್ಚುಕಟ್ಟಾಗಿ ವಾಗ್ದಾನ ಮಾಡ್ಕೊಂಡು ಹೋಗು. ಆಮೇಲೆ ಮನೆ ಕೆಲಸನೆಲ್ಲ ಕ್ಲೀನಾಗಿ ಮಾಡ್ಕೋಗು. ಹೆಣ್ಣಾದವಳು ಮುತ್ತೈದೆ ಆದವಳು ಪೂಜೆ ಪುರಸ್ಕಾರ ಎಲ್ಲನೂ ದಿನ ಮಾಡಕ್ಕೋಬೇಕು. ಮಾಡ್ಕೊಂಡು ಮಟ್ಕೊಂಡು ಮನೇನ ಅಚ್ಚುಕಟ್ಟಾಗಿ ಮಡಿಕೋಬೇಕು. ಯಾವಾಗಲೂ ಮನೆ ಕನ್ನಡಿಯಾಗಿ ಮಡಿಕೋಬೇಕು. ಕೋಣೆ ಆಗಲಿ ಮನೆ ಆಗಲಿ ದೇವ್ರ ಕೋಣೆ ಆಗಲಿ ಅಚ್ಚುಕಟ್ಟಾಗಿ ಮಡಿಕೋ. ಏನು ಇಲ್ಲಿ ಉಣ್ಣಕ್ಕಿಲ್ಲ, ತಿನ್ನಕ್ಕಿಲ್ಲ, ಹಾಸ್ಕೊಳಕ್ಕಿಲ್ಲ, ಉಸ್ಕೊಳಕ್ಕಿಲ್ಲ, ಮನಿಕೊಳಕ್ಕಿಲ್ಲ, ಬಟ್ಟೆ ಇಲ್ಲ, ಬರೆ ಇಲ್ಲ, ಒಡವೆ ಇಲ್ಲ, ವಸ್ತ್ರ ಇಲ್ಲ ಅಂತ ಎಲ್ಲಕ್ಕೂ ಬರ ಬಂದಂಗೆ ಆಡ್ತಿದ್ದು. ಭಗವಂತ ಈಗ್ಲಾರು ನಿನ್ಗೆಲ್ಲನೂ ಕೊಟ್ಟವನೇ, ಅದನ್ನ ಉಳಿಸ್ಕೊಂಡು ಹೋಗೋ ಜವಾಬ್ದಾರಿ ನಿಂದು. ಎಲ್ಲವ ನಿನ್ನ ಕೈಲಿರೋದು ಕಣ್ಮಗ. ಅತ್ತೆ ಮಾವನ್ನ ಚೆನ್ನಾಗಿ ಮಡಿಕೊಳ್ಳೋದು, ಅವ್ರ ಕೈ ನೀನು ಒಳ್ಳೇದು ಅನ್ಸ್ಕೋಬೇಕು. ಅಲ್ಲ ಹೋಗಿ ಹೋಗಿ ಇಂಥ ಮನೆಗೆ ಹೆಣ್ಣು ತಂದಲ್ಲ ಅಂತ ಯಾವುದೇ ಕಾರಣಕ್ಕೂ ಅನ್ಸ್ಕೋಬಾರ್ದು. ಅಲ್ಲ ಇವಳ ಮದುವೆ ಮಾಡ್ಕೊಳ್ಳದೆ ಹೋಗಿದ್ರೆ ಇಂಥ ಒಳ್ಳೆ ಹೆಣ್ಣ ಕಳ್ಕೊಂಡಂಗೆ ಆಗ್ಬಿಡ್ತಿದ್ವಲ್ಲ ಅಂತ ಯೋಚನೆ ಮಾಡಂಗೆ ಮಡಿಕೋಬೇಕು ನೀನು. ಅವ್ವ ಅಪ್ಪ ಬೇರೆ ಅಲ್ಲ, ಅತ್ತೆ ಮಾವ ಬೇರೆ ಅಲ್ಲ, ಆಯಿತಾ? ಅವ್ರನ್ನ ನೀನು ಅಚ್ಚುಕಟ್ಟಾಗಿ ಮಡಿಕೋಬೇಕು. ಇನ್ಯಾರಿದ್ದರು? ನಿನ್ನ ಗಂಡು ನನ್ಗೆ ಯಾರಿದ್ದರು? ಹಿಂದಿಲ್ಲ ಮುಂದಿಲ್ಲ, ಇರೋದೊಬ್ಬ ಮಗ ಒಂದು ಹೆಣ್ಣು. ನಿನ್ನ ಆದ್ನಿ ಮನೆಗೆ ಬರ್ತಾಳೆ. ಅಚ್ಚುಕಟ್ಟಾಗಿ ಅವಳಿಗೆ ಏನೇನು ಮಾಡಿ ಕಳಿಸ್ಬೇಕು, ಮನೆ ಮಗಳಿಗೆ ಏನು ಮಾಡಿ ಕಳಿಸ್ಬೇಕು ಅದನ್ನ ಮಾಡಿ ಕಳ್ಸೋದು ಧರ್ಮ ನಿಂದು. ಅವಳ ಜೊತೆಗೆ ಮೊಖ ಮುಸುಡಿ ಸರಿಯಾದಂಗೆ ಮಾಡೋಕ್ಕೆಲ್ಲ ಹೋಗ್ಬಾರ್ದು. ಅಚ್ಚುಕಟ್ಟಾಗಿ ನೋಡ್ಕೋಬೇಕು. ಮನೆ ಹೆಣ್ಮಕ್ಳು ಮಹಾಲಕ್ಷ್ಮಿ ಇದ್ದಂಗೆ. ಅವ್ರಿಗೆ ಏನಾರು ಅಂದರೆ ಅಪ್ಪ ಅವ್ನು ಸೌಸಕ್ಕಾಯ್ಕಿಲ್ಲ. ನಿನ್ಗೇನಾರು ಬೇರೆಯವ್ರು ಅಂದ್ಬಿಟ್ರೆ ನಾನು ಸೌರ್ಸ್ಕೊಬಿಟ್ಟಿನ ನಿನ್ನಂಗೆ ಅಲ್ವಾ, ಹಂಗೆ ತಾನೇ? ಅವ್ನು ಏನು ಮಾತಾಡೋಕೆ ಹೋಗ್ಬೇಡ. ಎಲ್ಲರ ಜೊತೆಗೂ ನೆಗಿ ನೆಗಿದ ಚೆನ್ನಾಗಿರು. ಅವ್ರ ಕಡೆಯವರು ನೆಂಟರುಗಳು ಬರ್ತಾರೆ, ಜನಗಳು ಬರ್ತಾರೆ, ಅವ್ರ ಜೊತೆಗೆ ಚೆನ್ನಾಗಿ ಮಾತಾಡು. ಆಮೇಲೆ ನಿನ್ನ ಮನೆ ಸುದ್ದಿ ತಗೋಗಿ ಕಂಡವ್ರ ಮನೇಲಿ ಹೇಳ್ಬೇಡ. ಕಂಡವ್ರು ಏನಾದ್ರು ಹೇಳ್ಕೊಟ್ರೆ ಅದನ್ನ ಮನೇಲಿ ಬಂದು ಮಾಡೋಕೆ ಹೋಗ್ಬೇಡ. ಎಲ್ಲವ ನಿನ್ನ ಕೈಲಿರೋದು, ನಿನ್ನ ಸ್ವಂತ ಬುದ್ಧಿ ನಿನ್ನ ಕೈಲಿರಲಿ. ಅವ್ರ ಮಾತಿಗೆಲ್ಲ ತಲೆ ಬಗ್ಗಕ್ಕೆ ಹೋಗ್ಬೇಡ. ಈ ಕಾಲದಲ್ಲಿ ಚೆನ್ನಾಗಿ ಅವರೇ ಅಂದರೆ ಕೆಡ್ಸೋಕ್ಕೆ ಭಾರಿ ಜನ ಇರ್ತಾರೆ, ಸಂಸಾರ ಮುರಿಯೋಕ್ಕೆ 100 ಜನ ಇರ್ತಾರೆ. ಕಂಡವ್ರ ಮಾತುಗಂತೂ ಕಿವಿ ಕೊಡೋಕ್ಕೆ ಹೋಗ್ಬೇಡ. ನಿನ್ನ ಕೆಲಸ ಆಯಿತು, ನಿನ್ನ ಮನೆ ಆಯಿತು, ನಿನ್ನ ಬದುಕಾಯ್ತು, ಅಷ್ಟ್ರಲ್ಲಿ ಮಾತ್ರ ಇರು. ಅವ್ರಿವ್ರೊಟ್ಟಿಗೂ ಕೂತ್ಕೋಬೇಡ. ಬಾಳಾಟ ಬದುಕಾಟ ಮಾಡೋ ಹೆಣ್ಮಕ್ಳು ಕಂಡವ್ರೊಟ್ಟಿಗೂ ಕೂತ್ಕೊಂಡ್ರೆ ಅದು ಸರಿ ಕಾಣಕ್ಕಿಲ್ಲ, ಅದು ಚೆನ್ನಾಗೂ ಇರೋಕ್ಕಿಲ್ಲ. ನಿನ್ನ ಮನೆ ಕೆಲಸ ಆಯಿತು, ನಿನ್ನ ಅತ್ತೆ ಮಾವ ಆಯಿತು, ನಿನ್ನ ಗಂಡ ಆಯಿತು, ಬಂದರೆ ಮನೆಗೆ ಬರೋ ನೆಂಟರು ಪಟ್ರೆ ಆಯಿತು. ಅಷ್ಟರಲ್ಲೇ ನೀನು ಜೀವನ ಮಾಡ್ಕೊಂಡು ಹೋಗು. ಇನ್ನೇನು ಹೇಳೋಣ ಇದು ಬಿಟ್ಬಿಟ್ಟು ಇಲ್ಲಿ ಏನು ಹೇಳೋಕ್ಕೂ ಇಲ್ಲ, ನನಗಿಲ್ಲ ಏನು ಕೊಡೋಕ್ಕೂ ಇಲ್ಲ. ಇಷ್ಟು ಹೇಳ್ಬಲ್ಲೆ. ನೀನು ಅಚ್ಚುಕಟ್ಟಾಗಿ ನೀನು ನಿನ್ನ ಮನೆ ನೋಡ್ಕೊಬೋದ್ರೆ ನೀನು ಚೆನ್ನಾಗಿರ್ತಿದ್ದಿ, ಚೆನ್ನಾಗಿ ಬದುಕಾಟ ಮಾಡ್ಕೊ ಹೋಯ್ತಿದ್ದಿ. ನಿನಗೆ ಮೊದಲು ತಾಳ್ಮೆ ಇರಲಿ, ಹೆಂಗಸ್ಗೆ ತಾಳ್ಮೆ ಮುಖ್ಯ. ಗಂಡ ಕೋಪದಲ್ಲಿ ಒಂದು ಮಾತಂದ್ರು ಅನ್ಬೋದು, ನೀನು ಅದಕ್ಕೆಲ್ಲ ಬೇಜಾರು ಮಾಡ್ಕೊಂಡು ಅಳ್ತಾ ಕೂತ್ಕೊಳ್ಳೋದು, ಮಟ್ಟೋದು, ಆಮೇಲೆ ಹಿಂತಿರ್ಕೊಂಡು ಅನ್ನೋದು, ಆಮೇಲೆ ನಮ್ಮ ಅಪ್ಪನ ಮನೆ ಹಂಗೆ ಹಿಂಗೆ ಅಂತ ಗಂಡನ ಮನೇಲಿ ಅಪ್ಪನ ಮನೆ ಎತ್ತಾಡಬಾರ್ದು. ಆಮೇಲೆ ನಮ್ಮ ಅಪ್ಪನ ಮನೇಲಿ ಹಂಗೆ ನೋಡ್ಕೊಂಡಿದ್ರು, ನಿನ್ನ ಗಂಡನ ಮನೇಲಿ ಹಿಂಗೆ ನೋಡ್ಕೊಂಡಿದ್ರಿ ಅಂತ ಅಲ್ಲ. ಗಂಡನ ಮನೆ ಗಂಡನ ಮನೆ ಥರ ಇರಬೇಕು, ಅಪ್ಪನ ಮನೆ ಅಪ್ಪನ ಮನೆ ಥರ ಇರಬೇಕು. ಇಲ್ಲ ಅಂದರೆ ಯಾಕಂದರು ಅಪ್ಪನ ಮನೆ ಇದು ಗಂಡನ ಮನೆ ಅಂತ ಆ ಮನೇಲಿ ಯಾವ ಮನೇಲಿ ಯಾವ ಥರ ಇರಬೇಕು ಆ ಥರನೇ ಇರೋಕ್ಕಾಗೋದು. ಆಯ್ತಾ ಮಗ? ಹೇಳೋದ ಅರ್ಥ ಮಾಡ್ಕೊಂಡು ಅಚ್ಚುಕಟ್ಟಾಗಿ ಬಾಳ್ವಾಟ ಬದುಕಾಟ ಮಾಡ್ಕೊಬಿಟ್ರೆ ನನಗೂ ಸಮಾಧಾನ. ಒಂದು ಮಾತು ಬಿಡಬಾರ್ದು. ನಿನ್ನ ಮಗಳು ಇಂತೇಳು, ನಿನ್ನ ಮಗಳು ತಂದುಬಿಟ್ಟು ನನ್ನ ಮನೆ ಹಾಳಾಯಿತು, ಎಕ್ಕೊಟ್ಟೋಯ್ತು ಅನ್ನೋ ಮಾತು ನನಗೆಲ್ಲ ಕೇಳೋಕೆ ಇಷ್ಟ ಇಲ್ಲ. ನಿನ್ನ ಮಗಳು ನಮ್ಮ ಮನೆ ಬೆಳಗಿಸಿದ್ಲು ಅನ್ನೋ ಮಾತು ಬೇಕು ನನಗೆ. ಅಚ್ಚುಕಟ್ಟಾಗಿ ನೀನು ಇದ್ಬಿಡು, ಇನ್ನೇನು ಬೇಡಕತ್ತೆ ನನಗೆ. ಏನು ಬೇಕು ಏನು, ನಿನ್ನೆ ಯಾರ ಮಾಡೀನಿ, ಇನ್ನು ಕಾವೇರಿ ನನ್ನ ಯಾರ ಮಾಡಿಬಿಟ್ರೆ ಸಾಕು. ಇನ್ನು ಪುಟ್ಟಿ ಕೈಗೆ ಬರೋ ಗಂಟ ಏನೋ ಜೀವನ ನಡೆಸ್ಕೊ ಹೋಯ್ತಾ ಇರ್ತೀನಿ. ಹ್ಞೂ ಸರಿ ಕತ್ ಬಿಡವ, ನೀನು ಯಾಕೆ ತಲೆ ಕೆಡ್ಸ್ಕೊಂಡು, ಯಾಕೆ ತಲೆ ಕೆಡ್ಸ್ಕೊಂಡು ಹೇಳು. ಇಲ್ಲ ಕತ್ ಬಿಡು, ನೀನು ಹೆಂಗೆ ಹೇಳಿದೀಯ ಹಂಗೆ ಇರ್ತೀನಿ ಕತೆ ಬಿಡು. ಆಮೇಲೆ ಮಗ ನಮ್ಮ ಅವ್ವ ಹೇಳದೆ ಮನೆಯಲ್ಲಿ ಕೆಲಸ ಮಾಡಬೇಕು, ಮಟ್ಟಬೇಕು ಅಂತ ಸಂಜೆ ಗಂಟ ಬರೀ ಮನೆ ಕೆಲಸನೇ ಮಾಡ್ತಾ ನಿಂತ್ಕೋಬೇಡ. ನಿನ್ನ ಗಂಡನೂ ಅಚ್ಚುಕಟ್ಟಾಗಿ ನೋಡ್ಕೋಬೇಕು ನೀನು. ನಿನ್ನ ಗಂಡನ ನಂಬು ಹೋಯ್ತಾ ಇದ್ದೀನಿ ನೀನು, ಭಾರಿ ಒಳ್ಳೆ ಮನ್ಸ. ಅಚ್ಚುಕಟ್ಟಾಗಿ ಅರ್ಥ ಮಾಡ್ಕೋ. ಈ ಹೆಂಗೇನು ಇಷ್ಟ ಏನು ಕಷ್ಟ ಏನು ಅದನ್ನೆಲ್ಲ ಅರ್ಥ ಮಾಡ್ಕೊಂಡು ಹೊಂದಾಣಿಕೆ ಮಾಡ್ಕೊಂಡು ಹೋಗು. ಕಷ್ಟ ಸುಖಕ್ಕೆ ಹೋಗಿ ಜೊತೆಗಿರು. ಕಷ್ಟದಲ್ಲಿ ಆಗಲಿ ಸುಖದಲ್ಲಿ ಆಗಲಿ ಜೊತೆಲಿರಬೇಕು. ಗಂಡ ಹೆಂಡ್ತಿರು ಅಂದರೆ ಹಾಗೆಯೇ ಆಯಿತಾ? ಆಮೇಲೆ ನೀನು ಮನೇಲಿರೋ ಪರಿಸ್ಥಿತಿ ಅರ್ಥ ಮಾಡ್ಕೋಬೇಕು. ಆ ಸಮಯಕ್ಕೆ ತಕ್ಕಂಗೆ ಮಾತಾಡೋದು ಕಲಿಬೇಕು ನೀನು. ಆ ಸಂದರ್ಭ ಹೆಂಗಿದೆ ಹಂಗೆ ಮಾತಾಡೋದು ಕಲಿ. ಹೆಂಗೆಂಗೋ ಹಾಡಕ್ಕೆ ಹೋಗ್ಬಾರ್ದು. ಸುಮ್ಮನೆ ದೊಡ್ಡವ್ರು ಮಾತಾಡೋಬತ್ತಲ್ಲಿ ಮಧ್ಯದಲ್ಲಿ ಬಾಯಕ್ಕೆ ಹೋಗ್ಬೇಡ. ಮನೆಗೆ ಯಾರಾದ್ರು ದೊಡ್ಡ ಮನುಷ್ಯರು ಬಂದಾಗ ಏನು ಮರ್ಯಾದೆ ಕೊಡಬೇಕು ಅದು ಕೊಡು. ಆಮೇಲೆ ಅತ್ತೆ ಮಾವನ ಮುಂದೆ ಕಾಲು ಹಿಡ್ಕೊ ಕೂತ್ಕೊಳ್ಳೋದು, ಮುಟ್ಟೋದು, ದೊಡ್ಡವ್ರು ಯಾರು ಬಂದಾಗ ಚೇರ್ ಮೇಲೆ ಕೂತ್ಕೊಳ್ಳೋದು, ಆಮೇಲೆ ಅವ್ರು ಬಂದಾಗ ಹಂಗೆ ಕೂತ್ಕೊಳ್ಳೋದು, ಕಾಲ ಮೇಲೆ ಕಾಲು ಹಾಕಿ ಕೂತ್ಕೊಳ್ಳೋದು, ಅದೆಲ್ಲ ಮಾಡಕ್ಕೆ ಹೋಗ್ಬಾರ್ದು. ದೊಡ್ಡವ್ರಿಗೆ ಅವ್ರದ್ದೇ ಆದ ಮರ್ಯಾದೆ ಇರ್ತದೆ. ಹ್ಞೂ ಸರಿ ಕಣವ್ವ, ಸರಿ ಕಣ್ಮಗ, ಸರಿ ಕತೆ. ಇನ್ನೇನು ಟೀ ಕಾಯಿಸ್ಕೊಟ್ಬಿಡ್ತೀನಿ. ನೀವೇ ಕುಡ್ಕೊಂಡು ಪಡ್ಕೊಂಡು ಹೋಯ್ತೀನಿ ಅಂತಿದ್ದೀರಲ್ಲ. ಸರಿ ಕತೆ, ಹೋಗಿ ರೆಡಿಯಾಗಿ ಹೋಗು. ತಾಳವ, ರೆಡಿ ಆಗ್ಬಿಡ್ತೀನಿ. ಎಲ್ಲ ಟೀಗೆ ಏನು ಬೇಡ ಅಂತ ಅನ್ನಿಲ್ವಾ? ಸುಮ್ಮನೆ ನಿನಗೆ ಬೇರೆ ಕೆಲಸ. ತಾಳು, ಅವ್ರನ್ನೂ ಕರೆದ್ಬಿಡ್ತೀನಿ, ರೆಡಿ ಆಗಲಿ. ಹ್ಞೂ ಸರಿ ಕಣ್ಮಗ, ಹೋಗಿ ಕರೀರಿ, ಕರಿ ಮತ್ತೆ ಹೋಗಿವ್ರಿ. ಅಲ್ಲ ಕಣವ, ಅಪ್ಪನೇ ಬಂದಿಲ್ವಲ್ಲ, ಎಲ್ಲೋಯ್ತು? ಅಯ್ಯೋ, ಅದು ಎಲ್ಲಿದ್ದಾನೋ ಗೊತ್ತಿಲ್ಲ ಕಣ್ಮಗ. ನನಗೂ ನೋಡಿದೆ ಅಂಗಡಿ ತವೆಲ್ಲ, ಅಲ್ಲಿ ಕಾಣಲಿಲ್ಲ. ಹೋಗೋ ಗಂಟ ನಿಮ್ಮ ಅಪ್ಪ ಬಂದದೇನೋ ನೋಡಿರಿ ಬಿಡಿ. ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಡೈರೆಕ್ಟಿವ್ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಲೈಕ್ ಕೊಟ್ಬಿಡಿ. ಬರೋದ ಮತ್ತೆ.